ಎಲ್ಲ ನನ್ನ ರೈತ ಮಹನೀಯರಿಗೆ ನಮ್ಮೆಲ್ಲ ರೈತ ಸನ್ಯಾಸಿಯ ಪರವಾಗಿ ನಮಸ್ಕಾರಗಳು. ಇವತ್ತು ವಿಡಿಯೋ ಮಾಡ್ತಾರೋ ಉದ್ದೇಶ ಏನಪ್ಪಾ ಅಂತ ಅಂದ್ರೆ, ನಮ್ಮ ದೇಶಕ್ಕೆ, ನಮ್ಮ ಹಿಂದೂಗಳಿಗೆ ಆಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ನಾವೆಲ್ಲ ಕೂಡ ಕೈ ಜೋಡಿಸ್ತಾ ಇದೀವಿ. ಅದಕ್ಕೋಸ್ಕರ ನಮ್ಮ ಯುವ ಪಡೆ ಸಜ್ಜಾಗಿದೆ. ದಯವಿಟ್ಟು ನಮ್ಮ ಮೋದಿಯವರು ಒಂದೇ ಒಂದು ಪರ್ಮಿಷನ್ ಕೊಟ್ರೆ ಈ ಯುವ ಪಡೆ ಕಟ್ಕೊಂಡು ಆ ನನ್ನ ಮಗನ್ ಪಾಕಿಸ್ತಾನನ ಕೆಲವೇ ಕ್ಷಣದಲ್ಲಿ ಉಡಿಸ್ ಮಾಡಾಕ್ತಾ ಇದೀವಿ. ನಮ್ಮ ಹುಡುಗರಿಗಿರೋ ರೋಷನ ನೀವೆಲ್ಲರೂ ಕೇಳಿ. ದಯವಿಟ್ಟು ಯುದ್ಧನ ಯಾವುದೇ ಕಾರಣಕ್ಕೂ ಯಾರೇ ಹೇಳು, ಯಾವ ದೇಶ ಮುಂದೆ ಬಂದು ಹೇಳಿದ್ರು ಕೂಡ ನಿಲ್ಸಕ್ ಹೋಗ್ಬೇಡಿ. ಯಾಕೆಂದ್ರೆ ಇದು ನಮ್ಮ ಮರ್ಯಾದೆ ಪ್ರಶ್ನೆ ಆಗಿದೆ. ನಮ್ಮ ಪ್ರಾಣಗಳು ತಡ್ಕೊಂತೀವಿ, ಯಾವುದೇ ಕಾರಣಕ್ಕೂ ನಮ್ಮ ಇಂಡಿಯಾಕ್ಕೆ ಅವಮಾನ ಆಗೋದನ್ನ ನಾವು ತಡ್ಕೊಳ್ಳಲ್ಲ, ನುಗ್ಗಿ ಹೊಡಿತೀವಿ. ನಮ್ಮ ಶಿಷ್ಯಂದಿರೆಲ್ಲ ಕೇಳ್ತಾರೆ, ಅವರ ಮಾತುಗಳನ್ನ ಕೇಳಿ ಅವ್ರಿಗೂ ಎಷ್ಟು ರೋಸ ಆಗ್ತಿದೆ ಅಂತ ಅಂದ್ರೆ, ನೋಡಿ ಎಲ್ರು ಕೂಡ ಯುದ್ಧಕ್ಕೆ ಸಣ್ಣ ಇದಾಗದ ರೆಡಿ ಆಗೋಣ? ಪಕ್ಕಾ ರೆಡಿ ಆಗ್ತಾ ಇದೀವಿ. ಹೇಳ್ಗುರು, ನೀನ್ ಏನಾರ ಪರ್ಮಿಷನ್ ಕೊಟ್ರೆ ಏನ್ ಮಾಡ್ತಿ?
ಹಿಂಗೆ ಹಿಂಗೆ ಅಂತ ಮಾರ ರಕ್ತ ರಕ್ತ ಕುಡಿತೀನಿ.
ರಕ್ತ ರಕ್ತ ಕುಡ್ದಾನಂತೆ ಅವ್ರದ. ನೀನೇನ್ ಮಾಡಿ ಗುರು?
ನಾನು ಅವ್ರನ್ನ ತುಂಡ್ ತುಂಡಾಗಿ ಕತ್ತರಿಸ್ತೀನಿ ಪಾಕಿಸ್ತಾನದೊಳಗೆ ಹೋಗಿ. ನಾನ್ ಸತ್ರು ಪರವಾಗಿಲ್ಲ, ನಮ್ ಇಂಡಿಯಾ ಗೆಲ್ಲೇಬೇಕು.
ಹೇಳು, ನೀನೇನ್ ಮಾಡ್ತೀಯಾ?
ನಾನ್ ಸತ್ರು ಪರವಾಗಿಲ್ಲ, ಅವ್ರನ್ನ ತುಂಡ್ ತುಂಡ ಕತ್ತರಿಸಾಕಿ ಅವ್ರ್ ಸೀಳಿ ಹಾಕ್ಬಿಡ್ತೀನಿ. ಸತ್ರು ಪರವಾಗಿಲ್ಲ, ನಮ್ ಇಂಡಿಯಾ ಗೆಲ್ಲೇಬೇಕು.
ಹಾ ಹೇಳು.
ಅವ್ರನ್ನ ಸಾಯಿಸ್ಬಿಡ್ತೀನಿ.
ನಮ್ಮ ಇಂಡಿಯಾದಲ್ಲಿ ಬಂದು ನಮ್ಮ ಹಿಂದೂಗಳ ರಕ್ತವ ಚೆಲ್ಲಾಡವ್ರೆ, ಅವರ ರಕ್ತ ಚೆಲ್ಲಾಡೋವರೆಗೂ ನಮ್ಗೆ ಸಮಾಧಾನ ಆಗ್ತಾ ಇಲ್ಲ. ನಮ್ಮೆಲ್ಲ ಯುವಕರ ಪಡೆ ಸಜ್ಜಾಗಿದೆ. ದಯವಿಟ್ಟು ನಮ್ಗೆ ಮೋದಿಯವರು ಒಂದೇ ಒಂದು ಪರ್ಮಿಷನ್ ಕೊಡಿ. ನಾವೆಲ್ಲರೂ ರೈತರು, ಪಕ್ಕಾ ಎಲ್ಲರೂ ರೈತರೇ. ನಾವು ಯಾವುದೇ ಕಾರಣಕ್ಕೂ ನಾವು ಬಿಡೋದಿಲ್ಲ. ನೀವು ಬಿಟ್ರು ಕೂಡ ಒಂದ್ ಪಕ್ಷ ನಾವು ಬಿಡೋದಿಲ್ಲ. ಜೈ ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ. ನಾವೆಲ್ಲ ಒಂದೇ ಹಿಂದೂ, ನಾವೆಲ್ಲ ಒಂದೇ, ನಾವೆಲ್ಲ ಒಂದೇ, ನಾವೆಲ್ಲ ಒಂದೇ. ಇದೊಂದು ಅವಕಾಶಕ್ಕೋಸ್ಕರ ಎಲ್ಲರೂ ಕಾಯ್ತಾ ಇದೀವಿ. ನಾವೆಲ್ಲ ನಮ್ದು ಒಂದು ಸೈನ್ಯ ಇದೆ ಅಂತ ತೋರ್ಸೇ ತೋರಿಸ್ತೀವಿ. ದಯವಿಟ್ಟು ನಮ್ಮ ಮಾತನ್ನ ನೆಗ್ಲೆಕ್ಟ್ ಮಾಡಬೇಡಿ. ಎಲ್ಲರಿಗೂ ಒಳ್ಳೇದು ಮಾಡೇ ಮಾಡ್ತೀವಿ. ಯಾಕೆಂದ್ರೆ ದೇಶದ ಬೆನ್ನೆಲುಬು ರೈತ ಮತ್ತೆ ಸೋಲ್ಜರ್ ಅಂತಾರೆ. ನಾವು ರೈತರು ಸನ್ನದ್ಧಾಗಿದ್ದೀವಿ, ಸೋಲ್ಜರ್ ಸನ್ನದ್ಧಾಗಿ ಇದರಿಂದ ವಾಪಸ್ ಹೊರಗಡೆ ಬರೋಂಥ ಮಾತೇ ಇಲ್ಲ. ಎಲ್ಲರಿಗೂ ಪನಿಷ್ಮೆಂಟ್ ಕೊಟ್ಟೆ ಕೊಡ್ತೀವಿ. ಯುವಕರೇ, ಸಜ್ಜಾಗಿದ್ದೀರಾ?
ಹೌದು.
ನುಗ್ಗಿ ಮತ್ತೆ ಹೋಗ್ತಾ ಇರೋದ್ಮೇಲೆ ಎಲ್ಲಾರು ಸರಿ ಉಡ್ಡಿಕ್ಕ ಬಂದು ಹೊಡಿತಾ ಇದೀವಿ.
ಅಡ್ಡಡ್ಡ ಸಿಗ್ದಾಕ್ತಿವಿ.
ಹೇಳಿ.
ಅಡ್ಡಡ್ಡ ತುಂಡ್ ತುಂಡಕ್ಕೆ ತಲೆಲ್ಲ ಸೀಳಾಕ್ತಿವಿ.
ಎಲ್ಲ ಹಾ.
ತಲೆಲ್ಲ ಪುರಿ ಪುರಿ.